ಹಿಂದೂ ವಿರೋಧಿ ಗಂಜಿ ಗಿರಾಕಿಗಳಿಗೆ, ಹಿಂದೂ ವಿರೋಧಿ ಗಂಜಿ ಗಿರಾಕಿಗಳಿಗೆ, ಧರ್ಮಸ್ಥಳದ ಷಡ್ಯಂತ್ರ ಮಾಡುತ್ತಿರುವ ಗಂಜಿ ಗಿರಾಕಿಗಳಿಗೆ, ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ ಹೊಣೆ. ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ? ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ? ಧರ್ಮ ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ? ಬಂಧಿಸಿ, ಬಂಧಿಸಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ.
ಬಂಧಿಸಿ, ಬಂಧಿಸಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಉಳಿಸಿ, ಉಳಿಸಿ, ಉಳಿ.
ಕುರಿತು ನಮ್ಮ ಮಾಜಿ ಶಾಸಕರು ಹಾಗೂ ಹಾಲಿ ಬಿಜೆಪಿ ನಗರಾಧ್ಯಕ್ಷರಾದ ನಾಗೇಂದ್ರಣ್ಣವರು ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ. बोला भारत माता की, बोला भारत माता की. ಹಿಂದೂ ವಿರೋಧಿ, ಹಿಂದೂ ವಿರೋಧಿ.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಗಂಜಿ ಗಿರಾಕಿಗಳಿಗೆ ಬಂಧಿಸಿ, ಬಂಧಿಸಿ. ಗಂಜಿ ಗಿರಾಕಿಗಳನ್ನು ಬಂಧಿಸಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ. ಆತ್ಮೀಯ ಬಂಧುಗಳೇ, ಇವತ್ತು ಧರ್ಮ ಧರ್ಮಸ್ಥಳದಲ್ಲಿ
ಹಂಗೆ ತಗೊಂಬಿಡು, ಝೂಮ್ ಮಾಡಿ ಹಂಗೆ ತಗೋ.
ಒಂದು ಸಸ್ಪೆಂಡ್ ಆಗಿ ಇವತ್ತು ಸಮಾಜ ಘಾತುಗಳ ಜೊತೆ ಸೇರ್ಕೊಂಡಿರ್ತಕ್ಕಂಥ ಮಟ್ಟಣ್ಣನವರು.